Kannada ಜನಶ್ರೀಯ ಕ್ರೈಮ್ ಲೋಕದ ಕನ್ನಡಿಗೆ ಸ್ವಾಗತ. ನಾನು ರೇಷ್ಮಾ ಬಳನ್ನವರ್. ಈ ದಿನದ ಪ್ರಮುಖ ಮುಖ್ಯಾಂಶಗಳು. ಅನನ್ಯ ಭಟ್ ಕೇಸ್ ಕಟ್ಟುಕತೆ. ಧರ್ಮಸ್ಥಳ ವಿರುದ್ಧದ ಅತಿದೊಡ್ಡ ಷಡ್ಯಂತ್ರ ಬಯಲು. ನನಗೆ ಅನನ್ಯ ಭಟ್ ಎಂಬ ಮಗಳೇ ಇರಲಿಲ್ಲ, ನಾನು ಹೇಳಿದ್ದೆಲ್ಲ ಸುಳ್ಳು. ಗಿರೀಶ್ ಮಟ್ಟಣ್ಣವರ್ ಜಯಂತ್ ಮಾತು ಕೇಳಿ ಆಸ್ತಿಗಾಗಿ ಸುಳ್ಳು ಹೇಳಿದೆ, ಬಿಟ್ಟು ಬಿಡಿ ಎಂದ ಸುಜಾತಾ ಭಟ್. ಭಾರಿ ಬೇಟೆ, ಎಪ್ಪತ್ತೆರಡು ಕೋಟಿ ಮೌಲ್ಯದ ಡ್ರಗ್ಸ್ ಜಪ್ತಿ. ಬೆಂಗಳೂರು ಮಧ್ಯಪ್ರದೇಶದಲ್ಲಿ ಮಿಡೌಟ್ ಹೆಸರಲ್ಲಿ ಡಿಆರ್ಐ ಕಾರ್ಯಾಚರಣೆ, ನಾಲ್ಕು ಪೆಡ್ಲರ್ಗಳು ಬಲೆಗೆ, ಒಂದು ಪಾಯಿಂಟ್ ನಾಲ್ಕು ಕೋಟಿ ನಗದು ವಶಕ್ಕೆ. ಧರ್ಮಸ್ಥಳ ಶವಹೂತ ಪ್ರಕರಣ, ಮಾಸ್ಕ್ ಮ್ಯಾನ್ ಬಂಧನ. ಶವಹೂತ ಆರೋಪದ ಸಾಕ್ಷಿದಾರನಾಗಿ ಚರ್ಚೆಗೆ ಗ್ರಾಸವಾಗಿದ್ದ mask man C N Chinnaiah alias ಚನ್ನನನ್ನ S I T ಅಧಿಕಾರಿಗಳು ಬಂಧಿಸಿದ್ದಾರೆ. ಶಾಸಕ ವೀರೇಂದ್ರ ಪಪ್ಪಿ ಬಂಧನ. ಇಡಿ ದಾಳಿಯಲ್ಲಿ ಅಗೆದಷ್ಟು ಹಣ, ಬಗೆದಷ್ಟು ಚಿನ್ನ, ಗ್ಯಾಂಬ್ಲಿಂಗ್ ಜಾಲ ಬಯಲು. ವೀರೇಂದ್ರ ಪಪ್ಪಿ ಅವರನ್ನ ಅಕ್ರಮ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ಆರೋಪದ ಮೇಲೆ ಇಡಿ ಬಂಧಿಸಿದೆ. ದಾಳಿಯಲ್ಲಿ ಕೋಟ್ಯಾಂತರ ರೂಪಾಯಿ ನಗದು, ಚಿನ್ನಾಭರಣ, ವಿದೇಶಿ ಕರೆನ್ಸಿ ವಶಪಡಿಸಿಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಗೆಲ್ಲುವೆ, ನಾನು ಸಿಎಂ ಆಗಲ್ಲ, ಸಿಎಂ ಸಿದ್ದು. ಶುಕ್ರವಾರ ವಿಧಾನಸಭೆಯಲ್ಲಿ ಘೋಷಣೆ. ಜೆಡಿಎಸ್ನವರು ಮೂರು ಸೀಟ್ ಗೆಲ್ಲಲ್ಲ, ಬಿಜೆಪಿಗೂ ಗೆಲ್ಲೋದೇ ಇಲ್ಲ, ಸಿಎಂ ಸಿದ್ದರಾಮಯ್ಯ ಹೇಳಿಕೆ.